ರಾಜ್ಯಪಾಲರು ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಕ್ರಮ ಖಂಡಿಸಿ ತಿಪಟೂರಿನಲ್ಲಿ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ನೀಡಿರುವ ಕ್ರಮ ಖಂಡಿಸಿ Tumakuru ಜಿಲ್ಲೆ ತಿಪಟೂರು ನಗರದಲ್ಲಿ ಶಾಸಕ ಕೆ ಷಡಾಕ್ಷರಿ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬೃಹತ್ ಪ್ರತಿಭಟನೆ ನಡೆಸಿ ರಾಜ್ಯಪಾಲರ ನಡೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಯಿತು. ತಿಪಟೂರು ಗ್ರಾಮದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಾಲಯದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಕೋಡಿ ಸರ್ಕಲ್, ದೊಡ್ಡಪೇಟೆ, ವಿಎಚ್ ರಸ್ತೆ ಮೂಲಕ ನಗರಸಭಾ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ತಿಪಟೂರು ತಹಶೀಲ್ದಾರ್ ಪವನ್ ಕುಮಾರ್ ಮನವಿ ಪತ್ರವನ್ನ ಸ್ವೀಕರಿಸಿದರು. ಪ್ರತಿಭಟನಾ ನಿರತರನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕ ಕೆ ಷಡಾಕ್ಷರಿ, ಪ್ರಾಮಾಣಿಕವಾಗಿ ಆಡಳಿತ ನಡೆಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ವಿರುದ್ಧ ರಾಜ್ಯಪಾಲ ನೀಡಿರುವ ಪ್ರಾಸಿಕ್ಯೂಷನ್ ದೋಷಪೂರಿತವಾಗಿದೆ. ಸಂವಿಧಾನಬದ್ಧವಾಗಿ ಆಡಳಿತ ನಡೆಸಬೇಕಾದ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ರಾಜ್ಯಪಾಲರ ಮೇಲೆ ಒತ್ತಡ ಹೇರಿ ಪ್ರಾಸಿಕ್ಯೂಷನ್ ಅನುಮತಿ ನೀಡುವಂತೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ತೊಂದರೆಯಾಗಲು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ನಮ್ಮ ಸರ್ಕಾರ ನೂರ ಮೂವತ್ತಾರು ಜನ ಚುನಾಯಿತ ಶಾಸಕರೊಂದಿಗೆ ಆಡಳಿತ ನಡೆಸುತ್ತಿದ್ದು, ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಎನ್ನುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ರಾಜಭವನವನ್ನ ದುರುಪಯೋಗಪಡಿಸಿಕೊಳ್ಳುತ್ತಿದೆ. ನಾವು ಪ್ರಾಣ ಕೊಟ್ಟಾದರೂ ಸರ್ಕಾರದ ರಕ್ಷಣೆಗೆ ಹೋರಾಡುತ್ತೇವೆ. ಭ್ರಷ್ಟ ಕೇಂದ್ರ ಸರ್ಕಾರ ಹಾಗೂ ಬಿಜೆಪಿ ನಾಯಕರ ಕುತಂತ್ರವನ್ನ ರಾಜ್ಯದ ಮುಂದೆ ಬಯಲುಗೊಳಿಸುತ್ತೇವೆ. ವಾಮ ಮಾರ್ಗದ ಮೂಲಕ ಅಧಿಕಾರ ಹಿಡಿಯಬಹುದು ಎನ್ನುವ ಕೇಂದ್ರದ ಬಿಜೆಪಿ ನಾಯಕರ ಯೋಜನೆ ಕೈಗೂಡಲು ಬಿಡುವುದಿಲ್ಲ. ಇಂದ ನಾಯಕರು ಎಲ್ಲರೂ ಸಿದ್ದರಾಮಯ್ಯನವರ ಪರವಾಗಿ ಬೆಂಬಲಕ್ಕೆ ನಿಂತಿದ್ದು, ರಾಜ್ಯದ ನಾಯಕರೆಲ್ಲರೂ ಒಗ್ಗಟ್ಟಿನಿಂದ ಇದ್ದೇವೆ. ಸಿದ್ದರಾಮಯ್ಯ ತಪ್ಪು ಮಾಡಿಲ್ಲ, ಆದ್ದರಿಂದ ಅವರಿಗೆ ತೊಂದರೆಯಾಗಲು ಬಿಡುವುದಿಲ್ಲ. ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುವುದನ್ನ ಬಿಟ್ಟು ಸಂವಿಧಾನಬದ್ಧವಾಗಿ ನಡೆದುಕೊಳ್ಳಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಮಾಡೇನೂರು ಕಾಂತರಾಜು ಮಾತನಾಡಿ, ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ದುರ್ಬಳಕೆ ಮಾಡಿಕೊಂಡು ಸಂವಿಧಾನಬದ್ಧವಾದ ಸರ್ಕಾರವನ್ನ ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಿದೆ. ಪ್ರಾಮಾಣಿಕವಾಗಿ ಜನಪರ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯನವರ ಮೇಲೆ ಮೂಡಾ ಪ್ರಕರಣದಲ್ಲಿ ಕಾನೂನು ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಲಾಗಿದೆ. ರಾಜ್ಯಪಾಲರ ನಡೆಯನ್ನ ಖಂಡನೀಯವಾಗಿದ್ದು, ಬಿಜೆಪಿ ಜೆಡಿಎಸ್ ಪಕ್ಷಗಳ ಕುತಂತ್ರಕ್ಕೆ ರಾಜ್ಯದ ಜನತೆ ತಕ್ಕ ಉತ್ತರ ನೀಡಲಿದ್ದಾರೆ. ಮುಖ್ಯಮಂತ್ರಿ ಅವರ ಪತ್ನಿ ಪಾರ್ವತಿ ಅವರಿಗೆ ಪಿತ್ರಾರ್ಜಿತವಾಗಿ ಬಂದಿರುವ ಸ್ವತ್ತಿಗೆ ಪರ್ಯಾಯವಾಗಿ ನಿವೇಶನಗಳನ್ನ ನೀಡಲಾಗಿದ್ದು, ಬಿಜೆಪಿ ಸರ್ಕಾರ ನೀಡಿದ ನಿವೇಶನಗಳನ್ನ ಮುಖ್ಯಮಂತ್ರಿ ಪತ್ನಿಯವರು ಪಡೆದಿದ್ದಾರೆ. ಆದರೆ ಕುತಂತ್ರದಿಂದ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಖಂಡನೀಯ ಎಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ನಗರಾಧ್ಯಕ್ಷ ಟಿಎನ್ ಪ್ರಕಾಶ್, ಎಸ್ಸಿ ಘಟಕದ ಅಧ್ಯಕ್ಷರಾದ ಬಜಗೂರು ಮಂಜುನಾಥ್, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಕೊಪ್ಪ ಶಾಂತಪ್ಪ, ಮುಖಂಡರಾದ ನ್ಯಾಕೇನಹಳ್ಳಿ ಸುರೇಶ್, ಮೊಹಮ್ಮದ್ ದಸ್ತಗೀರ್, ಶಫೀಉಲ್ಲಾ ಶರೀಫ್, ಕುರುಬರ ಸಂಘದ ಅಧ್ಯಕ್ಷ ಚಂದ್ರೇಗೌಡ, ವಿರೂಪಾಕ್ಷಯ್ಯ ಹೊನ್ನಹಳ್ಳಿ ಮುಂತಾದವರು ಉಪಸ್ಥಿತರಿದ್ದರು.
ಡೆಲ್ಲಿ ಮುಖ್ಯಮಂತ್ರಿ ಪ್ರಾಮಾಣಿಕ ಆತ. ಯಾವ್ದೋ ಯಾರೋ ತಪ್ಪು ಮಾಡಿದ್ದಕ್ಕೆ ಅವ್ರಿಗೆ ಜೈಲ್ಗೆ ಹಾಕಿದ್ದಾರೆ. ಆ ಜೈಲೊಳಗೆ ಕೂತ್ಕೊಂಡೆ ಆಡಳಿತ ಮಾಡ್ತಾವ್ರೆ, ಸರ್ಕಾರ ನಡೆಸ್ತಾವ್ರೆ. ಅಂತ ಪರಿಸ್ಥಿತಿ ನಮಗೆ ಬರಲ್ಲ. ಬಂದಂತ ಸಂದರ್ಭದಲ್ಲೂ ನಾವು ಅದನ್ನೇ ಒಗ್ಗಟ್ಟಾಗಿ ನೂರ ಮೂವತ್ತಾರು ಜನ ಶಾಸಕರು ಅದ್ರ ಬಗ್ಗೆ ಹೋರಾಟ ಮಾಡಿ ಅವ್ರನ್ನ ಯಾವುದೇ ರೀತಿ ಯಾವುದೇ ರೀತಿ ರಾಜೀನಾಮೆ ಕೊಡದೇ ರೀತಿಯಲ್ಲಿ ನಾವೆಲ್ಲ ಹೋರಾಟ ಮಾಡ್ತೇವೆ. ಇವತ್ತು ಅದಕ್ಕೋಸ್ಕರನೇ ಬುಧವಾರ ಸಾಯಂಕಾಲ ಸಿ ಎಲ್ ಪಿ ಮೀಟಿಂಗ್ ಕರೆದಿದ್ದಾರೆ. ನಾಳೆ ದೇವರಾಜ ಅರಸು ಅವರ ಜಯಂತಿ ಇದೆ, ಅದನ್ನು ಮುಗಿಸಿ ನಾನು ನಾಡಿದ್ದು ಬೆಳಿಗ್ಗೆನೆ ಬೆಂಗಳೂರಿಗೆ ಹೋಗ್ತೇವೆ. ಸಂಜೆ ಸಿ ಎಲ್ ಪಿ ಮೀಟಿಂಗ್ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಅವರು ಕೇಳಲಿಕ್ಕೆ ನಮ್ಮನ್ನೆಲ್ಲ ಏನಪ್ಪಾ ಈ ತರ ಬಂದಿದೆ, ನಾವೇನ್ ಮಾಡ್ಬೇಕು ಅಂತ ಕೇಳಲಿಕ್ಕೆ ಕರೆದಿದ್ದಾರೆ. ನಾವೆಲ್ಲ ಒಕ್ಕರಳಿನಿಂದ ಒಗ್ಗಟ್ಟಾಗಿ ಮಂತ್ರಿಮಂಡಲ ಮತ್ತೆ ಶಾಸಕರು ನೂರ ಮೂವತ್ತಾರು ಜನ ಬಿಜೆಪಿ ಅವರು ದಳದವರು ಇಲ್ಲ, ಅವ್ರನ್ನ ಹೊರತುಪಡಿಸಿ ನಾವೆಲ್ಲ ಒಗ್ಗಟ್ಟಾಗಿ ಒಕ್ಕರಲಿಂದ ಅವ್ರಿಗೆ ಪೂರ್ಣ ಅಧಿಕಾರವನ್ನು ಕೊಡ್ತೇವೆ. ಅವ್ರಿಗೆ ಏನ್ ಕಷ್ಟ ಕೊಟ್ಟರು ಅದ್ರ ಪರವಾಗಿ ನಾವು ನಿಲ್ತೇವೆ, ಪ್ರಾಣಕ್ಕೆ ಪ್ರಾಣ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇದ್ರ ಬಗ್ಗೆ ಯಾರು ಸಂಶಯ ಪಡ್ಬೇಕಂತಿಲ್ಲ. ಇವರು ಏನ್ ಮಾಡ್ತಾ ಇದಾರೆ, ಸರಿಯಾಗಿ ಮಾತಾಡಯ್ಯ, ಅಲ್ಕ ಕೆಲಸ ಮಾಡ್ಕೊಂಡ್ಬಂದು ಇಲ್ಲಿ ಬಂದು ಅಲ್ಕ ಸರ್ಕಾರ ಹೇಳ್ತೀಯ, ನೀನ್ ಸರಿಯಾಗಿದ್ರೆ ಯಾಕೆ ಆಗ್ತದೆ, ಸರ್ಕಾರ ಏನೇ ಮಾಡಿದೆ ಅಂತ ನಾನೇ ಅವ್ರನ್ನ ಗದರಿಸಿದೆ. ಸೊ ಅದರಿಂದ ಅವರು ಅವ್ರ ಸ್ವಾರ್ಥಕ್ಕೋಸ್ಕರ ಏನೆಲ್ಲಾ ಮಾಡ್ತಾರೆ ನೋಡ್ರಿ. ದೇವೇಗೌಡರು ಹೇಳಿದ್ರು, ನಾನೇನಾದ್ರೂ ಮುಂದಿನ ಜನ್ಮ ಅಂತ ಇದ್ರೆ ಆ ದಸ್ತು ಅವ್ರ ಮನೇಲಿ ಹುಡ್ತೀನಿ, ಮುಂದಿನ ಜನ್ಮ ಇದ್ರೆ ದಸ್ತು ಮನೇಲಿ ಹುಡ್ತೀನಿ ಅಂದ್ರು. ದಸ್ತು ಮನೆಗೂ ಹೋಗ್ಲಿಲ್ಲ, ಶಫಿ ಮನೆಗೂ ಹೋಗ್ಲಿಲ್ಲ, ಅದು ಸುಳ್ಳು. ಅದಾದ್ಮೇಲೆ ಏನಾರು ಈ ದೇಶದ ಪ್ರಧಾನಿ ಆ ಮೋದಿ ಆದ್ರೆ ನಾನು ಈ ದೇಶ ಬಿಟ್ಟು ಹೋಗ್ತೀನಿ ಅಂದ್ರು, ಹೋಗ್ಲಿಲ್ಲ. ನಾಚಿಕೆ ಆಗತ್ತೆ, ಅವ್ರ ಜೊತೆನೆ ಸೇರ್ಕೊಂಡು ಒಪ್ಕೊಂಡು ತಪ್ಕೊಂಡು ಆ ಸಂಸಾರ ಮಾಡಕ್ ಹೊರಟಿದ್ದಾರೆ. ಆದ್ರಿಂದ ಅವ್ರನ್ನ ನಂಬೇಡಿ ಯಾವುದೇ ಕಾರಣದಿಂದ. ಇವತ್ತು ಬಡವ್ರ ಪರವಾಗಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಬಡವರ ಪರವಾಗಿರ್ತಕ್ಕಂಥ ಆ, ಏನು ಮುಖ್ಯಮಂತ್ರಿಗಳು ಮತ್ತೆ ಬಡವ್ರ ಪರವಾಗಿರ್ತಕ್ಕಂಥ ಕಲ್ಪತರು ನಾಡಿನ ಶಾಸಕ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಮಾಡೋದಿಲ್ಲ. ಪ್ರಾಮಾಣಿಕವಾಗಿ ನಿಮಗೆ ದೊರಕಬೇಕಾದಂತಹ ಎಲ್ಲ ಸವಲತ್ತುಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ.